ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ರಿಗೂ Nandi Tv Karnataka ಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ವಿಶೇಷವಾಗಿರುವಂಥ ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೆ ಅಂತ ನಾನು ಬರ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಜೇನು ಕೃಷಿ. ಜೇನು ಕೃಷಿಯನ್ನು ಮಾಡಬೇಕು ಅಂತಕ್ಕಂಥದ್ದು ಎಲ್ರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಅಂಥದ್ರಲ್ಲಿ ನಾನು ಜೇನು ಕೃಷಿಯನ್ನು ಕೆಲವೊಂದಿಷ್ಟು ರೈತರುಗಳನ್ನು ಹುಡುಕುವಾಗ ನನಗೆ ಒಬ್ಬ ರೈತರು ಸಿಕ್ಕರು, ಯುವ ರೈತರು. ಅವರು ನಮ್ಮ ಥರನೇ ಸುಮಾರು ಕಡೆ ಎಲ್ಲ ಅಡ್ಡಾಡಿ ಅವರು ಈ ಕೃಷಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಕೇರಳದಲ್ಲಿ ಅವರು ಟ್ರೈನಿಂಗನ್ನು ತಗೊಂಡು ಇವತ್ತು ಜೇನು ಕೃಷಿಯನ್ನು ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಜೇನು ಕೃಷಿಯನ್ನು ಯಾವ ಥರ ಮಾಡಬೇಕು ಏನು ಅನ್ನೋದನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಹಾಗಾದ್ರೆ
ಏನು ಕೆಲಸ ಅಂದರೆ ಬರೀ ಮೊಟ್ಟೆ ಇಡೋದು ಮಾತ್ರ ರಾಣಿ ಹುಳದ ಕೆಲಸ.
ಅಷ್ಟೇ.
ಹೌದು, ಟೋಟಲ್ ನನ್ನ ಹತ್ರ ಇರೋದು ನಾಲ್ಕುನೂರು ಆಗುತ್ತೆ.
ಹಾಂ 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 ಹಾಂ
ಆದರೆ ಸ್ಥಳಾಂತರ ಜೇನು ಕೃಷಿ ಮಾಡ್ತಾಯಿದ್ದೀನಿ, ಒಂದೇ ಹತ್ರ ಎಲ್ಲವನ್ನೂ ಇಡ್ಲಿಕ್ಕಾಗಲ್ಲ. ಇದಕ್ಕೆ ಕಣಜ ಕಾಟ ಅಂತ ಜಾಸ್ತಿ ಬರುತ್ತೆ.
ಓಕೆ ಓಕೆ ಹ್ಞೂ
ಈ ಕಣಜ ಕಾಟ ಬಂತು ಅಂದರೆ ಈ ಜೇನು ಹುಳಗಳನ್ನೇ ತಿಂದುಬಿಡುತ್ತೆ ಸರ್ ಅದು.
ಹ್ಞೂ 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 ಹ್ಞೂ
ಸರ್ ನಮಸ್ತೆ.
ತಮ್ಮ ಹೆಸರು?
ಸರ್ ನಮ್ಮ ಹೆಸರು ಚಂದ್ರಗೌಡ ಅಂತೇಳಿ.
ಚಂದ್ರಗೌಡ ಅಂತಲೇ ಹೇಳಿ.
ಹಾಂ ಹಾಂ ಈಗ
ಹಾಂ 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 ಎಷ್ಟು ವರ್ಷದಿಂದ ಈ ಜೇನು ಕೃಷಿ ಮಾಡ್ಲತ್ತಿ ಸರ್ ನೀವು?
ಸರಿ, ನಾವು ಜೇನು ಕೃಷಿ ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು ಎಂಟು ವರ್ಷ ಆಯಿತು ಸರ್.
ಎಂಟು ವರ್ಷ.
ಹೌದು ಸರ್.
ಹಾಂ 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 ಈ ಜೇನು ಕೃಷಿನೇ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು ಸರ್ ತಮಗೆ?
ಹಾಂ ಸರ್, ಈ ಜೇನು ಕೃಷಿ ಮಾಡೋದು ಇಂಟ್ರೆಸ್ಟ್ ಅಂದರೆ ಮೊದಲು ಚಿಕ್ಕಂದಿನಿಂದನೂ ನಾವು ಬೇಲಿಯಲ್ಲಿರ್ತಕ್ಕಂಥ ಜೇನುಗಳನ್ನು ಕೀಳ್ತಾ ಇದ್ವಿ, ಸ್ನೇಹಿತರು ಕೂಡ ಎಲ್ಲ ಇದನ್ನು ಮಾಡ್ತಾಯಿದ್ವಿ.
ಹಾಂ ಹಾಂ
ಅದಾದಮೇಲೆ ಬೆಂಗಳೂರಿಗೆ ಜಾಬ್ ಮಾಡ್ತಾ ಮಾಡ್ಬೇಕಂತೇಳಿ I T I ಮುಗೀತು, ಕೆಲಸಕ್ಕಂತ ಬೆಂಗಳೂರಿಗೆ ಹೋದ್ವಿ.
ಹಾಂ ಹಾಂ ಹಾಂ
ಆ ಬೆಂಗಳೂರಲ್ಲಿ ನಮಗೆ ಲೈಫ್ ಇಲ್ಲ ಅಂತ ಗೊತ್ತಾದ ಮೇಲೆ ಇದರದ್ದೇ ಆದಂಥ ಟ್ರೈನಿಂಗ್ ಇದೆ. ಈ ಟ್ರೈನಿಂಗ್ನ ನಾನು ಕೇರಳದಲ್ಲಿ ಹೋಗಿ ಅಲ್ಲೇ ನಮ್ಮ ಕೂಡ ಸ್ನೇಹಿತರಿದ್ದರು.
ಏನು ಇನ್ಸ್ಟಿಟ್ಯೂಟ್ ಸರ್ ನೇಮ್ ಅದು?
ಸರ್ ಯಾವುದು ಸರ್ ಅಲ್ಲಿ farmers force farmers Farmers.
ಇದು ಕೇರಳ ಇನ್ಸ್ಟಿಟ್ಯೂಟಾ ಅಥವಾ former? Okay okay okay.
ಈ ಬಾಕ್ಸ್ ಹುಳ ವೈಲೆಂಟ್ ಆಯಿತು ಸರ್ ಇದು.
ಹ್ಞೂ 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 ಏನಕ್ಕೆ ವೈಲೆಂಟ್ ಆಗೋದು ಇವು?
ಈಗ ನಾವು ಭಾಳ ಹೊತ್ತು ಓಪನ್ ಮಾಡಿ ಮತ್ತೆ ತಿರ್ಗಿ ಓಪನ್ ಮಾಡಿದ್ವಲ್ಲ, ಇದು ಯಾಕೆ ವೈಲೆಂಟ್ ವೈಲೆಂಟ್ ಆಯಿತು ಇಲ್ಲ ಅಂತ ಯಾವ ಥರ ನೋಡ್ಕೋಬೇಕಂದ್ರೆ, ಈ ಬಾಕ್ಸಿಂದ ಹಾಗೆ ತಿರ್ಗಾ ಹಿಂಗೆ ಹೊಡೆಯೋದೆ ಹೊಡೆಯೋದೆ ಮಾಡ್ತದೆ ನೋಡ್ರಿ.
ಹಾಂ ಹಾಂ ಹಾಂ
ಅದು ಹೊರಗಡೆ ಬರೋದು ಹಿಂಗೆ ಒಳಗಡೆ ಹೋಗೋದು ಮಾಡ್ತೈತೆ ಸಡನ್ಲಿ.
ಓಕೆ ಓಕೆ. ಹಾಂ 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 ಓಕೆ.
ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿದೆ ಅಂತ ಆ ಟೈಮಲ್ಲಿ ಸ್ವಲ್ಪ ನಾವು ಬೇರೆ ಪೆಟ್ಟಿಗೆ ಹತ್ರ ಹೋಗೋದು ಸೂಕ್ತ.
ಹಾಂ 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 ಹಾಂ
ಇಲ್ಲ ತುಪ್ಪ ಗಿಪ್ಪ ತೆಗಿಯೋ ಕೆಲಸ ಐತೆ ಅಂದರೆ ಇಲ್ಲೇ ಅದು ಎಷ್ಟು ಹುಳ ಆದ್ರ ಕಡೀಲಿ ತೆಗೆದು ಬಿಡ್ತೀವಿ.
ಹಾಂ
ಈಗ ಸುಮ್ಮ ಸುಮ್ಮನೆ ಈ ಟೈಮಲ್ಲಿ ಹುಳ ಕಡಿಸ್ಕೊಂಡ್ರೆ ಹುಳ ಸತ್ತು ಹೋಗ್ತಾವೆ.
ಓಕೆ ಓಕೆ. ಓ, ಒಂದ್ಸರಿ ಹುಳ ಕಡಿದ್ರೆ ಕಚ್ಚೋ ಸತ್ತೋಗ್ಬಿಡುತ್ತೆ ಅದು.
ಮನುಷ್ಯರಿಗೆ ಎಷ್ಟೇ ಹುಳ ಕಡಿದ್ರು ಎಷ್ಟು ಹುಳ ಕಡಿದ್ರು ಹುಳ ಸಾಯ್ತವು.
ಹಾಂ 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 ಈಗ ಜೇನು ತೆಗಿಬೇಕಾದ್ರೆ ಹುಳುಗಳು ಎಷ್ಟು ಇದಾಗ್ಬೋದು ಸರ್?
ಒಂದು ಫುಲ್ ಸೀಸನ್ ಮುಗಿಯೋವರೆಗೂ ಅಂದ್ರೆ ಜನವರಿಯಿಂದ ಏಪ್ರಿಲ್ವರೆಗೂ ಮಾತ್ರ ಜೇನುತುಪ್ಪ ಬರ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಜೇನುತುಪ್ಪ ಬರಲ್ಲ.
ಹಾಂ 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 ಹಾಂ
ಬರೋದಿಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್. ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೆ ಒಂದು ಎಂಟುನೂರು ಹುಳ ಅಂತೂ ಸಾಯ್ತವೆ.
ಎಂಟುನೂರು ಹುಳ ಸಾಯ್ತವೆ.
ಹ್ಞೂ
ಒಂದು ಒಂದು ಪೆಟ್ಟಿಯಲ್ಲಿ ಎಷ್ಟು ಹುಳುಗಳು ಬರ್ತವೆ ಸರ್?
ಸರ್, ಒಂದು ಪೆಟ್ಟಿಗೆಯಲ್ಲಿ ಕನಿಷ್ಠ ಏನಿಲ್ಲ ಅಂದರೆ ಒಂದು ಎರಡು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಹುಳ ಇರುತ್ತೆ.
ಹಾಂ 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 ಎರಡು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಹುಳುಗಳು ಇರ್ತವೆ.
ಇಪ್ಪತ್ತು ಸಾವಿರದವರೆಗೂ ಹುಳ ಇರುತ್ತೆ.
ಹಾಂ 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 ಹಾಂ
ಇದ್ರ ಮೇಲ್ಗಡೆ ಇನ್ನೊಂದು ಚೇಂಬರ್ ಕೊಡ್ತೀವಿ.
ಓಕೆ.
ಇದನ್ನು ಬಿಚ್ಚಿ ಇದ್ರ ಮೇಲ್ಗಡೆ ಇಡ್ತೀವಿ. ಇಟ್ಟಾಗ ಫುಲ್ಲು ಹುಳ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ.
ಹಾಂ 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 ಈ ದಾಳಿ ಮಾಡೋದು ಆ ಥರ ಏನು ಮಾಡಲ್ಲ ಇವು?
ಆ ಥರ ಮಾಡಲ್ಲ ಸರ್.
ಈಗ ದಾಳಿ ಯಾವ ಟೈಮಲ್ಲಿ ಮಾಡ್ತವೆ ಇವು?
ಸರ್, ಇದು ತಂಪಾಗಿರ್ತಕ್ಕಂಥ ಟೈಮಲ್ಲಿ ನಾವೇನಾದರೂ ಈ ಪೆಟ್ಟಿಗೆ ಓಪನ್ ಮಾಡಿದರೆ ಆ ಟೈಮಲ್ಲಿ ದಾಳಿ ಮಾಡೋ ಚಾನ್ಸಸ್ ಇರುತ್ತೆ.
ಹಾಂ, ತಂಪಾಗಿರೋ ಟೈಮಲ್ಲಿ.
ಹ್ಞೂ ಬಿಸಿಲಿರೋ ಟೈಮಲ್ಲಿ ನಾವು ಮಾಡೋದ್ರಿಂದ ಇವೇನು ಡಿಸ್ಟರ್ಬೆನ್ಸ್ ಏನೂ ಮಾಡಲ್ಲ.
ಇವು ಅಲ್ಲ, ಕೆಲವೊಬ್ರು ಬಿಸಿಲು ಟೈಮಲ್ಲಿ ದಾಳಿ ಮಾಡ್ತಾರೆ ಅಂತಾರಲ್ಲ.
ಇಲ್ಲ, ಬಿಸಿಲು ಟೈಮಲ್ಲಿ ಆಲ್ಮೋಸ್ಟ್ ಅಲ್ಲಿ ಯಾವ ದಾಳಿ ಮಾಡಲ್ಲ.
ಹಾಂ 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 ಓ, ತಂಪಿರೋ ಟೈಮಲ್ಲಿ ಅವು ದಾಳಿ ಮಾಡ್ತವೆ.
ಹಾಂ ಸರ್.
ಓಕೆ. ಇಲ್ಲಿ ನೀವು ಯಾರಿಗಾರು ಟ್ರೈನಿಂಗ್ ಏನಾದ್ರು ಕೊಡ್ತಿದ್ದೀರಾ?
ಸರ್, ಇಲ್ಲಿ ಫ್ರೀಯಾಗಿ ಕೊಟ್ಟರೆ ಯಾರು ಏನು ತಗೊಳಲ್ಲ.
ಹಾಂ ಹಾಂ ಹಾಂ
ಫ್ರೀ ಅಂದರೆ ನಾವು ಕಲಿಬೇಕು ಅನ್ನೋ ಲೆಕ್ಕದಾಗ ಅದಾರ ಜನ. ದುಡ್ಡು ಕೊಟ್ಟು ಇದು ಮಾಡ್ತಾರಲ್ಲ, ಟ್ರೈನಿಂಗ್ ತೊಗೋತಾರಲ್ಲ, ಅಲ್ಲೇ ಸೂಕ್ತ ಅಂತೇಳಿ ಅಲ್ಲಿ ಹೋಗ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಸುಮಾರು ಜನ ಬೇರೆ ಕಡೆಯಿಂದ ಬರ್ತಾರೆ. ನಮ್ಮವ್ರು ಯಾರು ಇಲ್ಲಿ ಬಂದು ಕಲಿಯೋಕೆ ಇಂಟ್ರೆಸ್ಟ್ ಇಲ್ಲ ಇಲ್ಲಿ.
ಹಾಂ ಹಾಂ ಇದು ಊಬದು ಯಾವ ಥರ, ಇದು ಯಾವ ಥರ ಮೆಥಡ್ ಇದು?
ಸರ್, ಊಬೋದು ಯಾಕಂದ್ರೆ ಈಗ ಜೇನು ಹುಳ ಮೊದಲು ಆವಾಗಲೇ ನೋಡಿದ್ರಲ್ಲ, ಸುಮ್ಮನೆ ನಿಂತ್ಕೊಂಡಿದ್ವಿ, ಬಂದು ಚುಚ್ಚಿತ್ತು.
ಹ್ಞೂ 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 ಓಕೆ.
ಈಗ ಸುಮ್ಮನೆ ನಾವು ಈ ಥರ ಊಬಿ ತೆಗಿಯೋದ್ರಿಂದ ಅವಕ್ಕೇನು ತೊಂದರೆ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಅಲರ್ಟ್ಮೆಂಟ್ ಅದು. ಈಗ ಕೆಲವೊಬ್ಬರು ಹೊಗೆ ಹಾಕ್ತಾರೆ, ನಾವು ಹೊಗೆ ಹಾಕ್ದೇನೆ ಇದನ್ನು ಮಾಡೋದು.
Okay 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 okay. ಇನ್ನೂ ಜೇನು ಇನ್ನೂ ಕಲೆಕ್ಟ್ ಆಗಿಲ್ಲ ಅನ್ಸುತ್ತಲ್ವ ಇನ್ನು?
ಸರ್, ಇದು ಜೇನುತುಪ್ಪ ಕಲೆಕ್ಟ್ ಆಗುವಂಥ ಹೆರಿಗಳು ಅಂತ ಕರಿತೀವಿ, ಫ್ರೇಮ್ ಅಂತ ಕರಿತೀವಿ.
ಹ್ಞೂ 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 ಹಾಂ ಹಾಂ ಹಾಂ
ಈ ಈ ಫ್ರೇಮ್ಗಳು ಬಂದು ಬರೀ ಮರಿ ಹುಳಗಳು ಡೆವಲಪ್ ಆಗಲಿಕ್ಕೆ ಮಾತ್ರ ಇದು.
ಈ ಮರಿ ಹುಳುಗಳು ಡೆವಲಪ್ ಆಗ ಮಾತ್ರನಾ ಇದು?
ಹಾಂ, ಇದ್ರ ಒಳಗಡೆ ನೋಡ್ಬೋದು ನೀವು, ಅಕ್ಕಿ ಟೈಪ್ ಮೊಟ್ಟೆಗಳಿದೆ.
Okay okay. ಹ್ಞೂ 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 ಹ್ಞೂ
ಆ ಮೊಟ್ಟೆಗಳೇ ಮರಿಗಳು.
ಹ್ಞೂ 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 ಓಕೆ, ಈ ಕಡೆ ಒಳಗಡೆ ಎಲ್ಲ ಇದೆ.
ಇವತ್ತು ನಿನ್ನೆ ರಾಣಿ ಹುಳಗಳು ಇವತ್ತು ನಿನ್ನೆ ಇಟ್ಟಿರ್ತಕ್ಕಂಥ ಮೊಟ್ಟೆ ಅದು.
ಹ್ಞೂ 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 ಈ ಪೆಟ್ಟಿಗೆ ಪೂರ್ತಿ ಒಂದೇ ರಾಣಿ ಹುಳ.
ಒಂದು ಜೇನು ಪೆಟ್ಟಿಗೆಗೆ ಒಂದೇ ಒಂದು ರಾಣಿ ಹುಳ ಬರುತ್ತೆ. ಒಂದೇ ರಾಣಿ ಹುಳ ಇರುತ್ತೆ, ಒಂದೇ ರಾಣಿ ಹುಳ ಇರುತ್ತೆ.
ಹಾಂ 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 ಹಾಂ
ಕೆಲಸಗಾರ ಹುಳುಗಳು ಅಂತ ಕರಿತೀವಿ. ಇವೇನು ನೀವು ಕಣ್ಣಿಗೆ ಕಾಣಿಸ್ತಾ ಇದೆ, ಇದೆಲ್ಲ ಕೆಲಸಗಾರ ಹುಳುಗಳು.
ಓಕೆ ಓಕೆ. ಹಾಂ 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 ಹಾಂ
ಈ ಪೆಟ್ಟಿಗೆಗೆ ಒಂದೇ ರಾಣಿ ಹುಳ. ಗಂಡು ಹುಳಗಳು ಸುಮಾರು ಸರಿ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಗಂಡು ಹುಳ ಇರುತ್ತೆ ಒಂದು ಜೇನು ಪೆಟ್ಟಿಗೆಯಲ್ಲಿ.
ಒಂದು ಜೇನು ಪೆಟ್ಟಿಗೆಯಲ್ಲಿ.
ಹೌದು.
ಹಾಂ ಹಾಂ ಹಾಂ
ಅದಾದ ನಂತರ ಇದ್ರ ದಿನಚರಿ ಯಾವ ಥರ ಅಂದರೆ, ಕೆಲಸಗಾರ ಹುಳುಗಳು ಮಾತ್ರ ಆಚೆ ಈಚೆ ಹೋಗಿ ಬರ್ತಾ ಇರುತ್ತೆ.
ಹಾಂ
ರಾಣಿ ಹುಳ ಅಲ್ಲೇ ಇರುತ್ತೆ, ಅದು ಹೊರಗಡೆ.
ಈ ರಾಣಿ ಹುಳದ ಏನು ಕಲೆಕ್ಟ್ ಅಲ್ಲಿ ಏನು ಇರುತ್ತೆ, ಕಲೆಕ್ಟ್ ಮಾಡೋದಾ ಅಥವಾ
ಸರ್, ರಾಣಿ ಹುಳ ಏನು ಕೆಲಸ ಅಂದರೆ ಬರೀ ಮೊಟ್ಟೆ ಇಡೋದು ಮಾತ್ರ ರಾಣಿ ಹುಳದ ಕೆಲಸ.
ಅಷ್ಟೇ?
ಹೌದು
ಹಾಂ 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 ಈ ರಾಣಿ ಹುಳ ಅಂತ ನಾವು ಯಾವ ಥರ ಅದನ್ನ ಕಂಡುಹಿಡಿಯೋದು ಅದನ್ನು?
ಸರ್, ರಾಣಿ ಹುಳ ಯಾವ ಥರ ಕಂಡುಹಿಡಿಯೋದಂದರೆ, ಇದ್ರ ಇದಕ್ಕಿನ್ನ ಈ ಏನು ಜೇನು ಹುಳಗಳು ಇವಾಗ ನೀವು ನೋಡ್ತಾ ಇದ್ದೀರಾ, ಇದಕ್ಕಿನ್ನ ಒಂದು ಎರಡು ಪಟ್ಟು ಸ್ವಲ್ಪ ದೊಡ್ಡದಾಗಿರುತ್ತೆ.
ಹ್ಞೂ ಹಾಂ ಓಕೆ. ಹಾಂ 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 ಹಾಂ
ಇದರಲ್ಲಿ ಕಂಡ್ರೆ ತೋರಿಸ್ತೀನಿ ಸರ್ ಖಂಡಿತವಾಗ್ಲೂ.
ಹ್ಞೂ
ಅದು ಸ್ವಲ್ಪ ರೇರ್ ಕಾಣಿಸೋದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಹುಳಕ್ಕಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ.
Okay okay okay.
ಅದ್ರ ಯಾವ ಥರ ಅಂದರೆ ರೆಕ್ಕೆ ಚಿಕ್ಕದಾಗಿರುತ್ತೆ, ಮೈಯಲ್ಲಿ ಗಾತ್ರ ಸ್ವಲ್ಪ ದೊಡ್ಡದಾಗಿರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ನೋಡ್ಬೋದು ಪರಾಗ ತುಂಬ್ತಾ ಇದೆ, ಜೇನುತುಪ್ಪ ಹಾಕ್ತಾ ಇದೆ, ಮರಿಗಳಿದೆ.
ಅದೇ ಅದೇ. ಹ್ಞೂ
ಅದಕ್ಕೆ ಇದನ್ನು ಬ್ರೂಡ್ ಚೇಂಬರ್ ಫ್ರೇಮ್ ಅಂತ ಕರಿತೀವಿ.
ಬ್ರೂಡ್ ಚೇಂಬರ್ ಅಂತನಾ ಇದು?
ಹಾಂ, Brood chamber ಅಂದರೆ ಮದರ್ ಚೇಂಬರ್ ಅಂತಲೂ ಕರೀತಾರೆ, ಬ್ರೂಡ್ ಚೇಂಬರ್ ಅಂತಲೂ ಕರೀತಾರೆ.
Okay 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 okay. ಹಾಂ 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 Okay okay. ಈಗ ಒಂದು ಎಕರೆಗೆ ನಾನು ಎಷ್ಟು ಬಾಕ್ಸ್ಗಳನ್ನ ಇಡ್ಬೋದು?
ಸರ್, ಇದು ಕೆಲವೊಬ್ಬರು ಏನು ಮಾಡ್ತಾರೆ, ಎಕರೆಗಟ್ಟಲೆ ಸುಮಾರು ಜನ ಕೇಳ್ತಾ ಇದ್ದಾರೆ, ಜೇನು ಸಾಕಾಣಿಕೆ ನಂದೊಂದು ಹತ್ತು ಎಕರೆ ಇದೆ, ಎಷ್ಟು ಮಾಡ್ಬೋದು ಅಂತ.
ಹಾಂ
ಇದು ಎಕರೆಗಟ್ಟಲೆ ಮಾಡ್ಲಿಕ್ಕೆ ಆಗಲ್ಲ.
ಹಾಂ ಹಾಂ
ನಮ್ಮದು ಎಷ್ಟೇ ಎಕರೆ ಇರಲಿ, ಎಕರೆ ಇದಕ್ಕೆ ಇಂಪಾರ್ಟೆಂಟ್ ಆಗಲ್ಲ ಜೇನು ಕೃಷಿಗೆ.
ಹ್ಞೂ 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 ಹ್ಞೂ
ಜೇನು ಕೃಷಿಗೆ ಮೇನ್ ಬೇಕಾಗಿರೋದು ಹೂಗಳು.
ಹ್ಞೂ ಹ್ಞೂ ಹ್ಞೂ
ಈ ಹೂಗಳು ಇದ್ರೇ ಜೇನು ಕೃಷಿ ಮಾಡ್ಲಿಕ್ಕೆ ಆಗುತ್ತೆ.
ಈಗ ಹೂಗಳನ್ನು ಯಾವ ಥರ ಕಲೆಕ್ಟ್ ಮಾಡ್ಕೊಂಬರುತ್ತೆ ಅಥವಾ ನಮ್ಮ ತೋಟದಲ್ಲಿ ಇರೋದನ್ನೇ ಕಲೆಕ್ಟ್ ಮಾಡುತ್ತಾ?
ಸರ್, ಇವಾಗ ನಾನು ನೀವು ಎಕರೆ ಹೇಳಿದ್ರಲ್ಲ, ಅದನ್ನು ಮುಗಿಸ್ಬಿಡ್ತೀನಿ.
ಹ್ಞೂ ಓಕೆ.
ಇವಾಗ ನಾನೊಂದು ಹತ್ತು ಎಕರೆ ತೋಟ ಇದೆ ಇಲ್ಲಿ.
ಹ್ಞೂ
ಹತ್ತು ಎಕರೆ ತೋಟ ಇದೆ ಅಂದರೆ ಹತ್ತು ಎಕರೆಯಲ್ಲಿ ನಾನು ಜೇನು ಪೆಟ್ಟಿಗೆ ಇಡ್ಲಿಕ್ಕಾಗಲ್ಲ. ಇಲ್ಲಿರ್ತಕ್ಕಂಥ ವಾತಾವರಣಕ್ಕೆ ಒಂದು ಹದಿನೈದು ಇಪ್ಪತ್ತು ಅಷ್ಟೇ ಮಾಡ್ಕೊಳ್ಳಿಕ್ಕಾಗತ್ತೆ ಅಷ್ಟೇ.
ಹದಿನೈದು ಇಪ್ಪತ್ತು ಅಷ್ಟೇ. ಹಾಂ ಹಾಂ ಹಾಂ
ಈ ಮತ್ತೆ ಎರಡು ಕಿಲೋಮೀಟ್ರ್ ಬಿಟ್ಟು ಮತ್ತೆ ಒಂದು ಎರಡು ಕಿಲೋಮೀಟ್ರಿಗೆ ಮತ್ತೆ ಒಂದು ಹದಿನೈದು ಇಪ್ಪತ್ತು, ಈ ಥರ ಸ್ಥಳಾಂತರವಾಗಿ ಜಾಸ್ತಿ ಮಾಡ್ತಾ ಮಾಡ್ತಾ ಹೋಗಬೇಕು.
ಓಕೆ ಓಕೆ.
ಒಂದೇ ಹತ್ರ ನಾನೊಂದು ಐವತ್ತು ಪೆಟ್ಟಿಗೆ ಇಟ್ಕೊಂಡು ಸಾಕ್ತಾ ಇದ್ದೀನಿ ಅಂದರೆ
ಈಗ ಓಕೆ, ಈಗ ನನಗೆ ಇಲ್ಲಿ ಈಗ ಒಂದು ಐವತ್ತು, ನಾನು ಈ ಹೊಲದ ಸುತ್ತರದ ಒಂದು ಐವತ್ತು ಪೆಟ್ಟಿಗೆ ಇಡ್ತೇನೆ ಅಂದರೆ ಅದು ವರ್ಕೌಟ್ ಆಗಲ್ಲ.
ಸರ್, ಅದರಲ್ಲಿ ನಾನು ಸುಮ್ಮನೆ ತೋರ್ಸೋಕ್ಕೋಸ್ಕರ ಪಬ್ಲಿಸಿಟಿಗೋಸ್ಕರ ಮಾಡ್ಬೋದು, ತುಪ್ಪಕ್ಕೋಸ್ಕರ ಮಾಡಲಿಕ್ಕಾಗಲ್ಲ.
ಹಾಂ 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 ಹಾಂ.
ತುಪ್ಪಕ್ಕೋಸ್ಕರ ಮಾಡಬೇಕು ಅಂದರೆ ನಾವು ಕಡಿಮೆ ಪೆಟ್ಟಿಗೆಗಳನ್ನ ಅಲ್ಲಂದಲ್ಲೇ ಅಲ್ಲಂದಲ್ಲೇ ಇಟ್ಟು ಸ್ಟಾರ್ಟ್ ಮಾಡ್ಕೋಬೇಕು.
ಈಗ ನೀವು ಈ ಒಂದು ಈ ಎಕರೆ ಹೊಲದಲ್ಲಿ ಎಷ್ಟು ಎಷ್ಟು ಡಬ್ಬಿ ಇಟ್ಟಿದ್ದೀರಾ?
ಹಾಂ ಸರ್. ಸರ್, ಇಲ್ಲಿ ನಮ್ಮದು ಮೂವತ್ತು ಜನ ಪೆಟ್ಟಿಗೆ ಇದೆ, ಮೂವತ್ತು ಜನ ಪೆಟ್ಟಿಗೆ ಇದೆ ಇಲ್ಲಿರೋದು ಮೂವತ್ತು.
ಮೂವತ್ತ ಮೂವತ್ತು ಜನ ಪೆಟ್ಟಿಗೆ. ಓಕೆ.
ಟೋಟಲ್ ನನ್ನ ಹತ್ರ ಇರೋದು ನಾಲ್ಕುನೂರು ಆಗುತ್ತೆ.
ಹಾಂ ಹಾಂ.
ಆದರೆ ಸ್ಥಳಾಂತರ ಜೇನು ಕೃಷಿ ಮಾಡ್ತಾಯಿದ್ದೀನಿ, ಒಂದೇ ಹತ್ರ ಎಲ್ಲವನ್ನೂ ಇಡ್ಲಿಕ್ಕಾಗಲ್ಲ ಸರ್.
ಸ್ಥಳಾಂತರ ಅಂದರೆ ಯಾವ ಥರ ಇದು?
ಸ್ಥಳಾಂತರ ಅಂದರೆ ಎಲ್ಲಿ ಹೆಚ್ಚು ಹೂವು ಇರುತ್ತೋ ಅಲ್ಲೆಲ್ಲಲ್ಲೇ ನಮ್ಮ ಪೆಟ್ಟಿಗೆಗಳನ್ನ ಇಡ್ತಾ ಹೋಗ್ಬೇಕು.
Okay okay okay.
ಹಾಂ ಸರ್, ಬಗ್ಗೆ
ಈಗ ಈಗ ಈ ಬಾಕ್ಸ್ಗಳು ಇದಾವಲ್ಲ ಇಲ್ಲಿ, ಇಷ್ಟೇ ಬಾಕ್ಸನ್ನ ಏನಕ್ಕೆ ಇಡಬೇಕು?
ಹಾಂ ಸರ್. ಸರ್ ಕೈ ಸರ್, ಇದರಲ್ಲಿ ಆರು ಫ್ರೇಮ್ ಪೆಟ್ಟಿಗೆ ಅಂತ ಕರಿತೀವಿ, ಎಂಟು ಫ್ರೇಮ್ ಪೆಟ್ಟಿಗೆ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಇದು ಬಂದು ಕಮರ್ಷಿಯಲ್ ಜೇನು ಪೆಟ್ಟಿಗೆ ಅಂತ ಕರಿತೀವಿ.
ಇದು ಕಮರ್ಷಿಯಲ್ಲ ಇದು?
ಇದು ಕಮರ್ಷಿಯಲ್ ಜೇನು ಪೆಟ್ಟಿಗೆ ಅಂತ ಕರಿತೀವಿ.
ಹಾಂ ಹಾಂ ಹಾಂ
ಇದರಲ್ಲೇ ಇನ್ನೊಂದು ಜೇನು ಪೆಟ್ಟಿಗೆ ಬರುತ್ತೆ, I S I ಮಾಡಲ್ ಜೇನು ಪೆಟ್ಟಿಗೆ ಅಂತ ಬರುತ್ತೆ.
ಹಾಂ ಹಾಂ
ಇದರಲ್ಲಿ ಆರು ಫ್ರೇಮ್ಗಳಿರುತ್ತೆ, ಅದರಲ್ಲಿ ಎಂಟು ಫ್ರೇಮ್ಗಳು ಇರುತ್ತೆ.
ಹಾಂ ಹಾಂ
ಈ ಎರಿಗಳು ಏನಂತ ಕರಿತೀವಿ, ಇದು ಎಂಟು ಇರುತ್ತೆ.
ಇದು ಎಂಟು, ಈ ಎಂಟು ಬಾ ಇದು ಇರ್ತವೆ ಇದರಲ್ಲಿ.
ಈ ಥರ ಎಂಟು ಚೌಕಟ್ಟುಗಳು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಆರು ಚೌಕಟ್ಟುಗಳು ಮಾತ್ರ ಇರುತ್ತೆ.
ಹ್ಞೂ ಹ್ಞೂ
ಇದ್ರ ಮೇಲ್ಗಡೆ ಇನ್ನೂ ಆರು ಚೌಕಟ್ಟುಗಳನ್ನ ಇಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟೇ, ಎಂಟು ಮೇಲ್ಗಡೆ ಎಂಟು ಎಂಟು ಹದಿನಾರು ಚೇಂಬರ್ನ ಅದರಲ್ಲೇ ಇಡಬಹುದು.
ಹ್ಞೂ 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 ಹ್ಞೂ
ಇದರಲ್ಲಿ ತುಪ್ಪದ ಇಳುವರಿ ಜಾಸ್ತಿ ಬರುತ್ತೆ ಸರ್.
ಇದರಲ್ಲಿ ಹ್ಞೂ ಹ್ಞೂ ಈ ಒಂದು ಪೆಟ್ಟಿಗೆಯಿಂದ ನನಗೆ ಎಷ್ಟು ತುಪ್ಪ ನಾನು ತಗೋಬೋದು?
ಅದಕ್ಕಿಂತ ಇದ್ರ ಇದರಲ್ಲಿ ತುಪ್ಪದ ಇಳುವರಿ ಜಾಸ್ತಿ ಬರುತ್ತೆ ಸರ್. ಇದು ಒಂದು ಜೇನು ಪೆಟ್ಟಿಗೆಯಿಂದ ಒಂದೇ ಸಲ ಅಂದರೆ ಒಂದು ಸಲ ನಾವು ತುಪ್ಪ ತೆಗೆದ್ರೆ ಒಂದು ಒಂದೂವರೆ ಕೆ ಜಿ ಜೇನುತುಪ್ಪ ಬರುತ್ತೆ.
ಒಂದು ಒಂದೂವರೆ ಕೆ ಜಿ.
ಒಂದು ಒಂದೂವರೆ ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಸರೌಂಡ್ ಅಂದರೆ ಒಂದು ಜೇನುತುಪ್ಪದ ಸೀಸನ್ ಅಂತ ಕರಿತೀವಿ. ಸೀಸನ್ ಅಂದರೆ ಜನವರಿ ಹದಿನೈದು ಅಥವಾ ಇಪ್ಪತ್ತನೇ ತಾರೀಕಿಂದ ಸ್ಟಾರ್ಟ್ ಆದರೆ ನಮಗೆ ಸರಿಸುಮಾರು ಏಪ್ರಿಲ್ ಎಂಡ್ ಮೇವರೆಗೂ ಜೇನುತುಪ್ಪ ಸಿಗುತ್ತೆ.
ಏಪ್ರಿಲು ಮೇ ಮೇ ಎಂಡ್ ತನಕ ಸಿಗುತ್ತೆ.
ಮೇವರೆಗೂ ಜೇನುತುಪ್ಪ ಸಿಗುತ್ತೆ. ಅಂದರೆ ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ಜೇನುತುಪ್ಪ ಬರುತ್ತೆ.
ಹ್ಞೂ ಹ್ಞೂ
ಕಂಪ್ಲೀಟ್ ಮಳೆ ಸ್ಟಾಪ್ ಆದಾಗ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅಲ್ಲಿವರೆಗೂ ಜೇನುತುಪ್ಪ ಸಿಗುತ್ತೆ. ಒಂದು ಜೇನು ಪೆಟ್ಟಿಗೆಯಲ್ಲಿ ಕನಿಷ್ಠ ಆದ್ರೂ ನಮಗೆ ಎಂಟರಿಂದ ಒಂಬತ್ತು ಕೆ ಜಿ ಜೇನುತುಪ್ಪ ತೆಗಿಬೋದು, ಒಂಬತ್ತು ಕೆ ಜಿ ತೆಗಿಬೋದು ಅಷ್ಟೇ
ಎಂಟರಿಂದ ಒಂಬತ್ತು ಕೆ ಜಿ ನಾವು ತಗೋಬೋದು. ಹ್ಞೂ ಹ್ಞೂ ಈಗ ಒಂದು ಈ ಲೇಯರ್ ಇದೆಯಲ್ಲ, ಈ ಲೇಯರಿಂದ ನಾನು ಏನು ಒಂದು ತುಪ್ಪದ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್. ಇದರಿಂದ ನಾವು ತುಪ್ಪ ತೆಗಿಯಲ್ಲ, ಇದು ಬರೀ ಮರಿ ಹುಳ ಡೆವಲಪ್ ಮಾಡೋದಕ್ಕೆ ಮಾತ್ರ.
ಹಾಂ, ಮರಿ ಹುಳುಗಳಿಗೆ ಮಾತ್ರ. ಹ್ಞೂ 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 ಹ್ಞೂ
ಇದ್ರ ಮೇಲ್ಗಡೆ ಇನ್ನೊಂದು ಚೇಂಬರ್ ಇಲ್ಲಿ ಏನಿದೆ, ಈ ಚೇಂಬರ್ನ ಇದ್ರ ಮೇಲ್ಗಡೆ ಇಟ್ಟಾಗ ಅದು ಫುಲ್ ಆಗುತ್ತೆ.
ಓಕೆ ಓಕೆ ಹಾಂ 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 ಹಾಂ
ಅದು ಫುಲ್ ಆದಮೇಲೆ ನಾವು ತುಪ್ಪ ತೆಗಿಬೇಕು. ಅಲ್ಲಿವರೆಗೂ ತುಪ್ಪ.
ಓಕೆ. ಈಗ ಈಗ ಈ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸ್ನ ಮತ್ತೆ ನೀವು ಮೇಲೆ ಇಡ್ತೀರಾ?
ಹೌದು ಸರ್, ಹೌದು, ಅದೇ ಥರ
ಹಾಂ ಹಾಂ ಈ ಬಾಕ್ಸ್ನ ಮೇಲೆ ಇಟ್ಟರೆ ಮಾತ್ರ ಅದು ಜೇನು.
ಚೆ ತುಪ್ಪ ಬರಲಿ, ತುಪ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ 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 ಓಕೆ
ಇವಾಗ ಅಂಥದ್ದೇನು ತುಪ್ಪ ಇದರಲ್ಲಿ ಬರಲ್ಲ ಸರ್.
ಅಂದರೆ ಇದು ಹುಳುಗಳು ಜನ್ರೇಟ್ ಆಗಕ್ಕೆ ಮಾತ್ರ ಇದು.
ಬರೀ ಇದು ಅದರದ ಸಂಸಾರವನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಮಾತ್ರ.
ಹಾಂ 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 ಓಕೆ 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 ಈಗ ಇದ್ರ ಮೇಲೆ ಇನ್ನೊಂದು ಲೇಯರ್ ಯಾವಾಗಿಂದ ಇಡ್ತೀರಾ ಸರ್?
ಹಾಂ ಸರ್.
ಇದ್ರ ಮೇಲೆ ಒಂದು ಲೇಯರ್ ಈ ವೀಕಲ್ಲಿ ಇಟ್ಬಿಡ್ತೀರಾ?
ಸರ್ ಈ ವೀಕಲ್ಲಿ ಇಟ್ಬಿಡ್ತೀವಿ, ಅದು ಫುಲ್ ಆಯಿತು. ಇದು ಇಲ್ಲಿ ನೋಡಿ, ಇದು ಒಂದು ಸ್ವಲ್ಪ ಅರ್ಧ ಬಾಕಿ ಇದೆ, ಇದು ಈ ವಾರದಲ್ಲಿ ಫುಲ್ ಆಗಿಬಿಡುತ್ತೆ.
ಹ್ಞೂ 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 ಓಕೆ.
ಇದಿಷ್ಟು ಫುಲ್ ಆಯಿತು ಅಂದರೆ ಈ ಥರ ಕಟ್ಟಿದೆ ಅಲ್ಲ, ಸೇಮ್ ಇದೇ ಥರ ಇದು ಕಟ್ಟಿಬಿಡುತ್ತೆ.
ಹ್ಞೂ ಹಾಂ ಓಕೆ ಓಕೆ ಓಕೆ
ಕಟ್ಟಿದ ನಂತರ ನಾವು ಇದು ಇದಕ್ಕೂ ಕೂಡ ಫ್ರೇಮ್ಗಳನ್ನ ಫಿಕ್ಸ್ ಮಾಡ್ತೀವಿ.
ಅವಾಗ ಫ್ರೇಮ್ ಮೇಲೆ ಇನ್ನೊಂದು ಫ್ರೇಮ್ ಇಟ್ಬಿಡ್ತೀರಾ?
ಹೌದು ಸರ್, ಹೌದು
ಹ್ಞೂ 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 ಒಂದು ಬಾಕ್ಸ್ ಏನು ರೇಟ್ ಸಿಗುತ್ತಣ್ಣ ನನಗೆ?
ಸರ್. ಇವಾಗ ತಗೊಳ್ಳೋರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಇದು ಜೇನು ಕೃಷಿ ಆಗಲಿ ಏನೇ ಆಗಲಿ, ನಾವು ಎಷ್ಟು ಆಸಕ್ತಿಯಿಂದ ತಗೋತೀವೋ ಅದ್ರ ಮೇಲೆ ರೇಟ್ ಫಿಕ್ಸ್ ಆಗಿರುತ್ತೆ.
ಹಾಂ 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 ಹ್ಞೂ
ಇವಾಗ ನೀವು ಎಷ್ಟು ಜಾಸ್ತಿ ತಗೋತೀರೋ ಅಷ್ಟು ನಾನು ಕಡಿಮೆ ಮಾಡಿಬಿಟ್ಟು ಕೊಡಲಿಕ್ಕೆ ಇದು ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಸರ್.
ಓಕೆ. ನೇರ ಕಾಂಟ್ಯಾಕ್ಟ್ ನೇರ ಕಾಂಟ್ಯಾಕ್ಟ್ ನಿಮ್ಮನ್ನು ಮಾಡಿದ್ರೆ ಹಾಂ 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 ಹಾಂ
ನೇರ ಕಾಂಟ್ಯಾಕ್ಟ್ ಮಾಡಿ ಸರ್, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ರೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಜೇನುತುಪ್ಪ ಏನಾದರೂ ಬೇಕಾಗಿದ್ದರೆ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತಾ ಇದ್ದೀನಿ ಕೊರಿಯರ್ ಮೂಲಕ.
ಓ, ನಿಮ್ಮ ಕೊರಿಯರ್ ಮೂಲಕನೂ ಕಳಿಸ್ಕೊಡ್ತೀರಾ?
ಕೊರಿಯರ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಊರು ಹತ್ರದಲ್ಲಿ ಎಲ್ಲಿಗೆ ಬೇಕೋ ಅಲ್ಲಿ ಕಳಿಸ್ಕೊಡ್ತೀನಿ
ಈಗ ಅಕಸ್ಮಾತು ಹೊಸಪೇಟೆ ಅಥವಾ ಬಳ್ಳಾರಿ ಅವ್ರು ಕೇಳಿದ್ರೆ ಅವ್ರಿಗೆ ಕಳಿಸಿರ್ತೀರಾ?
ಸರ್. ಆಲ್ ಓವರ್ ಕರ್ನಾಟಕ ನೀವು ಎಲ್ಲಿಂದನಾದರೂ ಕಾಲ್ ಮಾಡಿ, ನಿಮ್ಮ ಚಾನಲ್ ಕಡೆಯಿಂದ ನಾನು ಸೀದಾ ಕಳಿಸ್ಕೊಡ್ತೀನಿ ಸರ್.
ಹಾಂ ಓಕೆ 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 ಈಗ ಯಾರು ಟ್ರೈನಿಂಗ್ ಬೇಕಂದ್ರೆ ಅವರು ಟ್ರೈನಿಂಗು ಕೊಡ್ತೀರಾ?
ಅವ್ರ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀನಿ ಸರ್. ಟ್ರೈನಿಂಗ್ ಬಂದು ನೀವು ಯಾರೇ ಬರಲಿ ಉಚಿತವಾಗಿ ಟ್ರೈನಿಂಗ್ ಕೊಡ್ತೀನಿ ಇದ್ರ ಬಗ್ಗೆ
ಹ್ಞೂ ಓಕೆ. ಹ್ಞೂ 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 ಈಗ ಸಾಮಾನ್ಯ ಕೃಷಿಗೆ ಈ ಜೇನು ಕೃಷಿಗೆ ಏನು ವ್ಯತ್ಯಾಸ?
ಸರ್. ಈಗ ಸಾಮಾನ್ಯವಾಗಿ ನಾವು ಎಲ್ಲ ಕೃಷಿನೂ ಸಮಗ್ರ ಕೃಷಿ ಅಂತ ಮಾಡಿದ್ವಿ ಮೊದಲು.
ಹಾಂ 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 ಹಾಂ
ಸಮಗ್ರ ಕೃಷಿಯಲ್ಲಿ ನಾವು ಇದನ್ನ ಆದಾಯ ತಗೋಬೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಅಡಿಕೆ ಬೆಳೀತಾ ಇದ್ದೀವಿ, ಬರೀ ಅಡಿಕೆನೇ ಬೆಳೆದ್ರೆ ಲಾಭ ಇಲ್ಲ.
ಹ್ಞೂ
ಇದ್ರ ಜೊತೆ ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ಅಡಿಕೆ ಇಳುವರಿ ಜಾಸ್ತಿ ಆಗುತ್ತೆ. ಅದೇ ನೀವು ದಾಳಿಂಬೆ ತಗೊಳ್ಳಿ, ದಾಳಿಂಬೆ ಹಾಕಿದ್ದೀವಿ, ದಾಳಿಂಬೆ ಹಾಕಿದ್ದೀವಿ ಅಂದ್ಬಿಟ್ಟು ನಾವು ಯಾವುದೇ ಸ್ಪ್ರೇ ಹೊಡೆದ್ರೂ ಅದು ಕಾಯಿ ಕಟ್ಟಲ್ಲ.
ಹ್ಞೂ
ಜೇನು ಹುಳ ಇದ್ದರೆ ಮಾತ್ರ ದಾಳಿಂಬೆ ಕಾಯಿ ಕಟ್ಟೋದು.
ಓ,
ದಾಳಿಂಬೆ ಅಂತಲ್ಲ, ನಾವು ರೈತರು ಏನೇ ಬೆಳೀಲಿ ಎಲ್ಲದಕ್ಕೂ ಪರಾಗಸ್ಪರ್ಶ ಅನ್ನೋದು ಬೇಕು. ಪರಾಗಸ್ಪರ್ಶಕ್ಕೋಸ್ಕರ ಜೇನು ಹುಳುಗಳು ಬೇಕೇ ಬೇಕು
ಇದು ಎಷ್ಟು ಸರೌಂಡಿಂಗ್ ಅಲ್ಲಿ ಇದನ್ನ ಹೂ ಕಲೆಕ್ಟ್ ಮಾಡ್ತಾನೆ, ಪರಾಗಸ್ಪರ್ಶ ಕಲೆಕ್ಟ್ ಮಾಡುತ್ತೆ ಇದು?
ಸರ್. ಇವಾಗ ಮೇನಾಗಿ ಇವಾಗ ಇಲ್ಲಿಂದ ನಾವು ನಮ್ಮ ತೋಟದಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಎಲ್ಲೇ ಜೇನು ಹೂಗಳಿರಲಿ, ಜೇನಿಗೆ ಬೇಕಾಗಿರ್ತಕ್ಕಂಥ ಹೂಗಳು ಎರಡು ಕಿಲೋಮೀಟ್ರ್ ಒಳಗಡೆ ಹೋಗಿ ಬರುತ್ತೆ ಸರ್ ಇದು.
ಹ್ಮ್ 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 ಹ್ಮ್
ಇವಾಗ ಈ ಜೇನು ಹುಳುಗಳು ಯಾವ ಥರ ಅಂದರೆ, ಒಂದು ಹುಳ ಚುಚ್ಚಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಹುಳುಗಳು ಚುಚ್ಚಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹಾಂ ಓಕೆ ಓಕೆ ಓಕೆ
ಅದು ಯಾಕೆ ಆ ಥರ ಮಾಡುತ್ತೆ ಅಂತ ನೀವು ಕೇಳ್ಬೋದು.
ಹ್ಮ್
ಇವಾಗ ಒಂದು ಒಂದು ಜೇನು ಹುಳು ಚುಚ್ಚಿದಾಗ ಅದೊಂದು ಫೆರಮೋನ್ ರಿಲೀಸ್ ಮಾಡುತ್ತೆ.
ಹ್ಮ್
ಆ ಫೆರಮೋನ್ ರಿಲೀಸ್ ಆಗಿರುತ್ತಲ್ಲ, ಆ ಪ್ರದೇಶದಲ್ಲಿ ಮತ್ತೆ ಒಂದು ಜೇನುಹುಳ ಬಂದು ಚುಚ್ಚುತ್ತೆ.
ಓಕೆ. ಹಾಂ ಹಾಂ ಹಾಂ
ಆದರೆ ಮನುಷ್ಯರಿಗೆ ಎಷ್ಟೇ ಜೇನುಹುಳ ಕಡೀಲಿ ಅದೆಲ್ಲ ಸತ್ತೋಗುತ್ತೆ
ಹಾಂ ಈಗ ನಾನು ನನಗೊಂದು ಜೇನುಹುಳ ಕಡಿತಂದ್ರೆ ಆ ಹುಳ ಸತ್ತೋಗ್ಬಿಡುತ್ತೆ.
ಸತ್ತೋಗುತ್ತೆ ಸರ್. ಯಾಕಂದರೆ ಇದು ಒಂದು ಫೆರಮೋನ್ ರಿಲೀಸ್ ಮಾಡಿರುತ್ತೆ ಅಂದಲ್ಲ, ಅದು ಶ್ವಾಸಕೋಶದಿಂದ ಬಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಜೇನುಹುಳ ಎಷ್ಟೇ ಕಡೀಲಿ ಚುಚ್ಚಿದ ತಕ್ಷಣ, ಕಡಿಯಲ್ಲ, ಚುಚ್ಚುತ್ತೆ ಅದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಹಿಂದ್ಗಡೆ ಒಂದು ಬಾಲ ಟೈಪ್ ಚೂಜಿ ಟೈಪ್ ಬರುತ್ತೆ, ಅದು ಚುಚ್ಚುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಚುಚ್ಚಿದಾಗ ಏನಾಗುತ್ತೆ, ಅದರ ಶ್ವಾಸಕೋಶ ಕಟ್ಟಾಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಕಟ್ಟಾದ ನಂತರ ಅದು ಡೆತ್ ಆಗಿಬಿಡುತ್ತೆ ಸರ್.
ಓಕೆ ಓಕೆ ಓಕೆ.
ಶ್ವಾಸಕೋಶನೇ ಇಲ್ಲ ಅಂದರೆ ಯಾವ ಥರ ಜೀವನ ಮಾಡಲಿಕ್ಕಾಗುತ್ತೆ ಅದಕ್ಕೆ?
ಅದೇ ಅದೇ ಅದೇ.
ಹಾಗಾಗಿ ಸತ್ತೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್. ಈಗಿದು ಹುಳುಗಳು ಬರ್ಲಿಕ್ಕದ.
ಅದು ಸಾಯೋದಕ್ಕೆ ಕಾರಣ ಏನಂದರೆ, ಇವಾಗ ಬದುಕಿದ್ರೆ ಜೇನು ಹುಳದಿಂದ ಬದುಕಿದಂಗೆ ಬದುಕು ಅಂತ ಹೇಳ್ತಾರೆ.
ಹಾಂ
ಇದು ಒಂದು ಸತ್ತು ಅದರದ್ದು ಕುಟುಂಬಕ್ಕೆ ಇನ್ಫಾರ್ಮೇಷನ್ ಕೊಡುತ್ತೆ. ಇಲ್ಲೊಂದು ಫೆರಮೋನ್ ರಿಲೀಸ್ ಮಾಡುತ್ತೆ, ನಮ್ಮ ಕುಟುಂಬಕ್ಕೆ ಹಾನಿ ಆಗ್ತಾಯಿದೆ, ನಾನು ಚುಚ್ಚಿದ್ದೀನಿ, ನೀವು ಹೋಗಿ ಚುಚ್ಚಿ ಅಂತ ಅಲ್ಲೊಂದು ಫೆರಮೋನ್ ರಿಲೀಸ್ ಮಾಡಿ ಹೋಗ್ಬಿಡು, ಸತ್ತೋಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಇನ್ನೊಂದು ಜೇನುಹುಳ ಬಂದು ಮತ್ತೆ ಅದು ಅದೇ ಥರ ತಿರ್ಗಾ ರೊಟೇಷನ್.
ರೊಟೇಷನ್ನು.
ನಾವು ಸುಮ್ಮನೆ ಹೋಗ್ತಾ ಇದ್ವಿ, ಜೇನುಹುಳ ಬಂದು ಚುಚ್ಚಿತು ಅಂದರೆ ಸೇಮ್ ಇನ್ನೊಂದು ಒಂದು ಬಂದರೆ ಎಲ್ಲದು ಬರುತ್ತೆ ಅಂತಾರಲ್ಲ, ಅದೇ ಥರ.
ಓಕೆ. ಹ್ಮ್ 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 ಹ್ಮ್. ಇದು ಈಗ ಹುಳುಗಳು ಬರ್ತಿರೋದಲ್ಲ ಸರ್, ಅಲ್ಲಿ ಇಲ್ಲಿ ಹೊರಗಡೆಯಿಂದ ಬರ್ತಿರೋದು ಇದೆಲ್ಲ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಹೌದು
ಹಾಂ ಹಾಂ. ಈಗ ಕೆಲವೊಂದಕ್ಕೆ ನಾನು ಹೋಲ್ಗಳು ನೋಡಿರ್ತೀನಿ, ಇಲ್ಲೆಲ್ಲೋ ಒಂದ್ ಕಡೆ ಹೋಲ್ಗೆಲ್ಲ ಮಾಡಿರ್ತಾರೆ. ಇದು ಯಾವ ತರ ಈ ತರ ಈಗ?
ಸರ್. ಇದು ಕಮರ್ಷಿಯಲ್ ಜೇನು ಪೆಟ್ಟಿಗೆ ಅಂತ ಕರಿತೀವಿ.
ಹಾಂ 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 ಹಾಂ.
ಅದರಲ್ಲೂ ಇದು ಹೋಲ್ ಯಾಕೆ ಚಿಕ್ಕದಾಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಕಣಜ ಕಾಟ ಅಂತ ಜಾಸ್ತಿ ಬರುತ್ತೆ.
ಹ್ಮ್ ಓಕೆ ಓಕೆ. ಹ್ಮ್
ಈ ಕಣಜ ಕಾಟ ಬಂತು ಅಂದರೆ ಈ ಜೇನು ಹುಳಗಳನ್ನೇ ತಿಂದುಬಿಡುತ್ತೆ ಸರ್.
ಹ್ಮ್
ಅದು
ಹ್ಮ್ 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 ಹ್ಮ್.
ಜೇನು ಹುಳಗಳನ್ನು ಉಳಿಸೋದೇ ಇಲ್ಲ.
ಹಾಂ ಹಾಂ ಹಾಂ.
ಆ ಒಂದು ಕಾರಣಕ್ಕೆ ಏನು ಮಾಡ್ತೀವಿ, ಈ ಜೇನು ಹುಳುಗಳಿಗೆ ನಾವು ರಕ್ಷಣೆ ಕೊಡಬೇಕು ಅಂತೇಳಿ ಅದನ್ನು ಹೋಲ್ನ ಚಿಕ್ಕದಾಗಿ ಮಾಡಿಸಿದ್ರೆ ಜೇನು ಹುಳ ಮಾತ್ರ ಹೋಗಿ ಬರಲಿಕ್ಕೆ ಚಾನ್ಸ್ ಇದೆ.
ಹ್ಮ್ ಹ್ಮ್. ಹಾಂ ಓಕೆ, ಈ ಹುಳುಗಳು ಮಾತ್ರ ಹೋಗಿ ಬರ್ತವೆ.
ಅದು ಕಣಜ ಅನ್ನೋದೇನಿದೆ ಇದ್ರೊಳಗಡೆ ಪ್ರವೇಶ ಮಾಡಲಿಕ್ಕೆ ಚಾನ್ಸೇ ಇರಲ್ಲ. ಆ ಒಂದು ಕಾರಣಕ್ಕೆ ಹೋಲ್ನ ಚಿಕ್ಕದಾಗಿ ಮಾಡಿಸಿರೋದು.
ಹ್ಮ್ ಹ್ಮ್ ಹ್ಮ್.
ಜೇನು ಹುಳ ಎಷ್ಟಿದೆ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಮಾಡಿಸಿರೋದು.
ಹಾಂ ಹಾಂ ಹಾಂ.
ಇನ್ನೊಂದೇನಂದ್ರೆ ಸರ್, ವರ್ಷದ ಯಾವುದೇ ದಿನದಲ್ಲಿ ಬಂದ್ರೂ ಜೇನುತುಪ್ಪ ಕೊಡ್ತೀನಿ.
ವರ್ಷದಲ್ಲಿ ಯಾವುದೇ ದಿನ ಬಂದ್ರು.
ಯಾವುದೇ ದಿನದಲ್ಲಿ ಬಂದರೂ ಜೇನುತುಪ್ಪ ಕೊಡ್ತೀನಿ.
ಹಾಂ ಹಾಂ
ಕೆಲವೊಬ್ರು ಏನು ಮಾಡ್ತಾರೆ, ಈಗ ಬೆಳೆ ಪರಾಗಸ್ಪರ್ಶಕ್ಕೆ ಜೇನು ಹುಳ ಬೇಕಾಗಿರುತ್ತೆ.
ಹಾಂ ಹಾಂ
ಕೆಲವೊಬ್ಬರು ಇಲ್ಲ ಸರ್ ನಾವು ಕೊಡ್ಲಿಕ್ಕೆ ಆಗಲ್ಲ ಅಂತಾರೆ.
ಹಾಂ
ಆದರೆ ನಮ್ಮದು ಆ ಥರ ಇಲ್ಲ. ರೈತರು ಅವ್ರ ಬೆಳೆ ಪರಾಗಸ್ಪರ್ಶಕ್ಕೋಸ್ಕರ ಯಾವಾಗಾದ್ರೂ ಬರಲಿ, ನಾವು ಜೇನು ಪೆಟ್ಟಿಗೆಯನ್ನು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ. ಈಗ ನನಗೊಂದು ಡೌಟ್ ಅಣ್ಣ, ಈಗ ಆ, ಈ ಹುಳುಗಳಿಗೆ ಈ ಹೂವಿಂದ ಪರಾಗಸ್ಪರ್ಶ ಮಾಡ್ಕೊಂಡು ಬರುತ್ತೆ, ಅದ್ರ ಜೊತೆ ನಾವೇನಾದ್ರು ಎಕ್ಸ್ಟ್ರಾ ಫುಡ್ ಏನಾದ್ರು ಕೊಡ್ಬೇಕಾಗತ್ತಾ?
ಹಾಂ ಸರ್, okay sir. Sir extra food ಕೊಡಬೇಕಾಗುತ್ತೆ. ಯಾವ ಟೈಮಲ್ಲಿ ಅಂದರೆ ಇವಾಗ ಮಳೆ ಬೀಳ್ತಕ್ಕಂಥ ಟೈಮಲ್ಲಿ ಏನಾಗಿರುತ್ತೆ, ವರ್ಷ ಪೂರ್ತಿ ನಾವು ಇದರಲ್ಲಿ ಜೇನುತುಪ್ಪ ತೆಗೆದಿರ್ತೀವಿ ಜೇನುತುಪ್ಪ ತೆಗೆದಿರ್ತೀವಿ ಆಹಾರ ಖಾಲಿ ಮಾಡಿರ್ತೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅದರಲ್ಲಿ ಇರ್ತಕ್ಕಂಥ ಫುಡ್ಡನ್ನೆಲ್ಲ ಮೇಲ್ಗಡೆ ಸೂಪರ್ ಚೇಂಬರ್ ಅಂತ ಏನು ಕರಿತೀವಿ, ಅದರಲ್ಲಿ ಇರ್ತಕ್ಕಂಥ ಜೇನುತುಪ್ಪ ಎಲ್ಲ ತೆಗೆದಿರ್ತೀವಿ.
ಹ್ಞೂ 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 ಹ್ಞೂ
ತೆಗೆದಾದ್ಮೇಲೆ ಮತ್ತೆ ತಿರ್ಗಾ ಮಳೆಗಾಲದಲ್ಲಿ ಅದಕ್ಕೆ ತಿನ್ನಲಿಕ್ಕೆ ಆಹಾರ ಇರೋದಿಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು, ಒಂದು ಗ್ಲಾಸ್ ಸಕ್ಕರೆಗೆ ಒಂದು ಗ್ಲಾಸ್ ನೀರು ಹಾಕಿ ಸ್ವಲ್ಪ ಎರಡು ಬೆರಳಿಗೆ ಎಷ್ಟು ಬರುತ್ತೋ ಅಷ್ಟೇ ಅರಶಿನ ಪುಡಿಯನ್ನು ಅದರಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅದಕ್ಕೆ ನಾವು ಶುಗರ್ ಫೀಡಿಂಗ್ ಅಂತ ಕೊಟ್ಟಾಗ ಅದು ಅದನ್ನೇ ಕುಡಿದು ಆಹಾರನ ತಗೊಳುತ್ತೆ.
ಹ್ಞೂ ಹ್ಞೂ. ಅರಿಶಿನ ಪುಡಿ. ಹ್ಞೂ ಹ್ಞೂ. ಓ, ಆವಾಗ ಆಹಾರ ಜನರೇಟ್ ಮಾಡ್ಕೊಳ್ಳುತ್ತೆ.
ಹೌದು ಸರ್, ಹೌದು.
ಹ್ಞೂ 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 ಹ್ಞೂ
ಈ ಅರಿಶಿನದ ಪುಡಿ ಯಾಕೆ ನಾವು ಕೊಡೋದು ಅಂತ ಹೇಳಿದರೆ, ಈ ಅರಿಶಿನ ಅನ್ನೋದು ಒಂದು ಮೆಡಿಕಲ್ ಇದು ಇದ್ದಂಗೆ.
ಹ್ಞೂ. ಬನ್ನಿ. ಹ್ಞೂ.
ಅದೇ ಥರ ಈ ಅರಿಶಿನದಿಂದ ಅದು ಜೇನುಹುಳುಗಳಿಗೆ ಬರ್ತಕ್ಕಂಥ ಏನು ರೋಗಗಳಿದೆ ಅದನ್ನು ತಡಿ ತಡಿಲಿಕ್ಕೆ ಚಾನ್ಸ್ ಇದೆ.
ಹಾಂ. ಓ, ರೋಗ ನಿರೋಧಕ ಶಕ್ತಿನ ಕೊಡುತ್ತೆ.
ಹೌದು ಸರ್, ಹೌದು.
ಹಾಂ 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 ಹಾಂ
ಹಾಂ, ಆ ಥರ ತಡೆಯುವಂಥ ಶಕ್ತಿ ಅರಿಶಿನದಲ್ಲಿದೆ.
ಹಾಂ ಹಾಂ ಹಾಂ.
ಹಾಗಾಗಿ ಅರಿಶಿನ ಮಿಕ್ಸ್ ಮಾಡಿ ಕೊಡ್ತಾ ಇರೋದು
ಹ್ಞೂ ಹ್ಞೂ ಹ್ಞೂ. ಈಗ ನನಗೆ ಇನ್ನೊಂದು ಯಾವುದೋ I S I ಏನೋ ಬಾಕ್ಸ್ ಅಂದ್ರಲ್ಲ, ಅದು ಯಾವ ಥರ ಇರ್ತದೆ ತೋರಿಸ್ಬಿಟ್ಟು.
ಸರ್. I S I ಮಾಡಲ್ ಜೇನು ಪೆಟ್ಟಿಗೆ ಬಂದು ಆ ಕಡೆ ಇದೆ, ತೋರಿಸ್ತೀನಿ ಬನ್ನಿ
ಹಾಂ ಹಾಂ ಹಾಂ. ಬನ್ನಿ. ಈಗ ಈ ಕೃಷಿ, ಜೇನು ಕೃಷಿಯಲ್ಲಿ ನಿಮ್ಗೆ ಎಷ್ಟು ಎಷ್ಟು ವರ್ಷದಿಂದ ಅನುಭವ ಸರ್ ನಿಮಗೆ?
ಸರ್. ಈಗ ಜೇನು ಕೃಷಿ ನಾನು ಸ್ಟಾರ್ಟ್ ಮಾಡಿ ಎಂಟು ವರ್ಷ ಆಯಿತು.
ಹಾಂ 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 ಹಾಂ
ಅಂದರೆ ಇದರಲ್ಲಿ ಇನ್ನೂ ಕಲಿಯ ಕಲಿಯೋದಿದೆ ಸರ್.
ಹಾಂ ಹಾಂ ಹಾಂ.
ಕಲ್ತಿದ್ದೀನಿ ಅಂತೆಲ್ಲ ಹೇಳೋದು, ಇನ್ನೂ ಕಲಿಯೋದಿದೆ, ಕಲಿಬೇಕು ಸರ್.
ಓಕೆ.
ಇದರಲ್ಲಿ
ಹ್ಞೂ ಹ್ಞೂ ಹ್ಞೂ
ಯಾವುದೇ ವಿದ್ಯೆ ಆಗಲಿ ನಾನು ಕಲ್ತಿದ್ದೀನಿ, ಫುಲ್ ಕಲ್ತಿದ್ದೀನಿ ಅಂತ ಹೇಳ್ಬಾರ್ದಂತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಕಲಿಯೋದು ಸುಮಾರಿದೆ ಸರ್, ಕಲಿಬೇಕು
ಹ್ಞೂ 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 ಹ್ಞೂ
ಸರ್. ಇದು ಬಂದು I S I ಮಾಡಲ್ ಜೇನು ಪೆಟ್ಟಿಗೆ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ನೀವು ನೋಡ್ಬೋದು, ಮೂರು ಭಾಗವಾಗಿದೆ.
ಓಕೆ.
ಇದು ಬಂದು ಅಡಿಮಣೆ ಅಂತ ಕರಿತೀವಿ, ಇದು ಅಡಿಮಣೆ ಅಂತ ಕರಿತೀವಿ.
ಅಡಿಮಣೆ. ಹ್ಞೂ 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 ಹ್ಞೂ
ಇಲ್ಲಿಂದ ಇಲ್ಲಿಗೆ ಕೆಳಗಡೆ ಭಾಗದಲ್ಲಿ ಏನಿದೆ ಇದನ್ನು ಬ್ರೂಟ್ ಚೇಂಬರ್ ಅಂತ ಕರಿತೀವಿ.
ಹ್ಞೂ. Brood chamber. Okay.
ಇಷ್ಟು ಬ್ರೂಟ್ ಚೇಂಬರ್.
ಹ್ಞೂ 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 ಹ್ಞೂ.
ಇದ್ರ ಮೇಲ್ಗಡೆ ಒಂದು ಕಾಣಿಸ್ತಾ ಇದೆ, ಇದನ್ನ ಸೂಪರ್ ಚೇಂಬರ್ ಅಂತ ಕರಿತೀವಿ.
ಓಕೆ.
ಇದ್ರ ಮೇಲ್ಗಡೆ ಭಾಗದಲ್ಲಿ ಏನು ಕಾಣಿಸ್ತಾ ಇದೆ, ಇದು ಕ್ಯಾಪು.
Cap. Okay.
ಇದು ಕ್ಯಾಪು, ಈ ಅಡಿಮಣೆ, ಸೂಪರ್ ಚೇಂಬರು, ಕೆಳಗಡೆ ಒಂದು ಸ್ಟ್ಯಾಂಡು, ಇದೆಲ್ಲ ಜೇನು ಸಾಕಾಣಿಕೆ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಉಪಕರಣಗಳು ಇವೆಲ್ಲ.
ಹ್ಞೂ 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 ಹ್ಞೂ
ಇವು ಇದ್ರೇ ಜೇನು ಕೃಷಿ ಮಾಡಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇದಕ್ಕೆ ಮೀರಿ ನಾನು ಮಾಡೋ ಇಂಟ್ರೆಸ್ಟ್ ಇದೆ, ನನ್ನ ಹತ್ರ ದುಡ್ಡೇ ಇಲ್ಲ ಅನ್ನೋರಿಗೆ ಇನ್ನೊಂದು ನಿಮಗೆ ಮಡಿಕೆ ಕಟ್ಟಿ ಜೇನು ಸಾಕಾಣಿಕೆ ಮಾಡೋದಿದೆ, ಅದನ್ನು ಕೂಡ ತೋರಿಸ್ತೀನಿ, ನೋಡ್ಕೋಬೋದು.
ಹ್ಞೂ ಹ್ಞೂ. ಬನ್ನಿ ಸರ್.
ಈಗ ನಾನು ಒಂದು ಜೇನು ಸಾಕೊಂಡಿದ್ದೀನಿ ಅಥವಾ ಜೇನೊಂದು ಮಾಡ್ತೀನಿ ಅಂದರೆ, ಈಗ ಆಲ್ಮೋಸ್ಟ್ ಎಲ್ಲರೂ ಏನು ಹೇಳ್ತಾರೆ, ಹೌದಪ್ಪ ನಾನು ಸಾಕ್ತೀನಿ, ಅದರಿಂದ ಏನು ಅಮೌಂಟ್ ಜನ್ರೇಟ್ ಆಗುತ್ತೆ ಅಂತ ಕೇಳ್ತಾರೆ.
ಹಾಂ ಸರ್. ಸರ್, ಇವಾಗ ಒಂದು ಜೇನು ಪೆಟ್ಟಿಗೆಯಿಂದ ಒಂದು ಎಂಟು ಕೆ ಜಿ ಜೇನುತುಪ್ಪ ಬರುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಎಂಟು ಕೆ ಜಿ ಜೇನುತುಪ್ಪನ ನೀವು ಎಂಟುನೂರು ರೂಪಾಯಿ ಒಂದು ಕೆ ಜಿ ಮಾರಾಟ ಮಾಡಿದರೆ ಎಷ್ಟು ದುಡ್ಡಾಯಿತು ಸರ್ ನಿಮಗೆ?
ಹ್ಞೂ ಹ್ಞೂ
ಹೌದಾ? ಅದೇ ರೀತಿ ನಿಮಗೆ ಜೇನು ಹುಳಗಳು ಡಬಲ್ ಆಗುತ್ತೆ.
ಹ್ಞೂ ಹ್ಞೂ
ಈ ವರ್ಷ ತೊಗೊಂಡಿರ್ತಕ್ಕಂಥ ಜೇನು ಹುಳ ಮುಂದಿನ ವರ್ಷಕ್ಕೆ ಜಾಸ್ತಿ ಆಗಿರುತ್ತೆ. ಅದನ್ನು ಡಿವೈಡ್ ಮಾಡಿ ಒಂದು ಜೇನು ಪೆಟ್ಟಿಗೆ ಹುಳಕ್ಕೆ ಅದರದ್ದೇ ಆದಂಥ ರೇಟ್ ಇದೆ. ಆ ರೇಟಲ್ಲಿ ನೀವು ಮಾರಾಟ ಮಾಡ್ಕೊಂಡ್ರೆ ಒಂದು ವರ್ಷಕ್ಕೆ ಒಂದು ಜೇನು ಪೆಟ್ಟಿಗೆಯಿಂದ ಕಡಿಮೆ ಕಡಿಮೆ ಅಂದ್ರೂ ಐದು ಸಾವಿರ ಇನ್ಕಮ್ನ ನೀವು ತೊಗೋಬೋದು. ಆದರೆ ಮಾಡೋ ರೀತಿ ಮಾಡಬೇಕು ಸರ್.